ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ.
ಧೋರಣೆಗೆ ನಮ್ಮ ಧಿಕ್ಕಾರ. ಹಂಗೆ
ಧಿಕ್ಕಾರ, ಧಿಕ್ಕಾರ. ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟರಿ ಸಿಡಿಒಗೆ, ಚಾಮುಂಡೇಶ್ವರಿ ಶುಗರ್ ಫ್ಯಾಕ್ಟರಿ ಸಿಡಿಒಗೆ.
ದಕ್ಷಿಣ ಲಾರಿ ಮಾಲೀಕರ ಒಕ್ಕೂಟ ಇವರ ಆಶ್ರಯದಲ್ಲಿ ಹೇಮಾವತಿ ಶುಗರ್ಸ್ ಚಾಮುಂಡೇಶ್ವರಿ ಸಮ ಒಂದು ಗುತ್ತಿಗೆದಾರರ ಒಂದು ಕಾರ್ಖಾನೆ ಇರ್ತಕ್ಕಂಥ ಒಂದು ಈ ಲಾರಿ ಮಾಲೀಕರ ಸಂಘದ ವಿರುದ್ಧ ತೆಗೆದುಕೊಳ್ತಾ ಇರ್ತಕ್ಕಂತಹ ಒಂದು ನಿರ್ಣಯದ ವಿರುದ್ಧವಾಗಿ ಆಡಳಿತ ಮಂಡಳಿಯು ನಮ್ಮ ಎಲ್ಲ ಲಾರಿ ಮಾಲೀಕರ ಸಂಘದ ಪರವಾಗಿ ಲಾರಿ ಮಾಲೀಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ, ಇವರು ತೆಗೆದುಕೊಳ್ತಾ ಇರ್ತಕ್ಕಂಥ ಧೋರಣೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಜ್ಜಾಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರುವ ವಿಷಯವಾಗಿರ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೊರ ಜಿಲ್ಲೆಯ ಹೊರ ರಾಜ್ಯದ ಟ್ರ್ಯಾಕ್ಟರ್ಗಳನ್ನು, ಡಬಲ್ ಟ್ರ್ಯಾಕ್ಟರ್ಗಳನ್ನು ಸಾರಿಗೆ ನೀತಿಯ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಾ ಆಡಳಿತ ಮಂಡಳಿಯವರು ಸ್ಥಳೀಯರಿಗೆ ಉದ್ಯೋಗವನ್ನು ಕೊಡದೆ ಲಾರಿಗಳಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಒಂದು ಧೋರಣೆಯನ್ನು ವಿರುದ್ಧ ಖಂಡಿಸಲು ನಮ್ಮ ಲಾರಿ ಮಾಲೀಕರ ಸಂಘವು ಅವರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಕ್ಕೆ ಆಗ್ರಹವನ್ನು ಪಡಿಸುವುದರ ಮುಖಾಂತರ ನಮ್ಮ ಲಾರಿ ಮಾಲೀಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಎಲ್ಲಿ ತನಕ ಸರಿಯಾಗಲ್ವೋ ಅಲ್ಲಿ ತನಕ ಅನಿರ್ದಿಷ್ಟಾವಧಿಕಾರಿ ಮುಷ್ಕರವನ್ನು ಕೈಗೊಳ್ಳೋದರ ಮುಖಾಂತರ ಅದಕ್ಕೂ ಅಂತ್ಯ ಆಗಲಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹವನ್ನು ಸಹ ನಾವು ಹಮ್ಮಿಕೊಂಡು ನಮ್ಮ ಲಾರಿ ಮಾಲೀಕರ ಯಶಸ್ಸಿಗೆ ನಮ್ಮ ಸಂಘ ಇರುತ್ತೆ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಗೊಂಡಿರ್ತಕ್ಕಂಥ ನಿರ್ಧಾರದ ವಿರುದ್ಧವಾಗಿ ನಾವು ಈ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಅವರು ಎಲ್ಲ ಗಾ ಕಾನೂನನ್ನ ಗಾಳಿಗೆ ತೂರಿ ಅವ್ರದ್ದೇ ಆದ ರೀತಿ ಅವ್ರ ಮನಸ್ಸೋ ಇಚ್ಛೆ ಏನು ಇಷ್ಟ ಬರುತ್ತೆ ಆ ರೀತಿ ಅವರು ಕಾನೂನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅವರು ನಮ್ಮ ಸ್ಥಳೀಯರಿಗೆ ಆದ್ಯತೆ ನೀಡ್ದೇ ಬೇರೆ ಹೊರ ರಾಜ್ಯ ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥ ಟ್ರ್ಯಾಕ್ಟರ್ಗಳು ಲಾರಿಗಳು ತಗೊಂಡು ಇದು ಮಾಡ್ತಾವ್ರೆ. ನಮ್ಮ ಸ್ಥಳೀಯರಿಗೆ ಅನ್ಯಾಯ ಮಾಡಿ ಆಗ್ತಾ ಇರೋದ್ರಿಂದ ನಾವು ಈ ಮುಷ್ಕರನ ಮುಂದುವರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೊತೆಗೆ ನಮಗೆ ನ್ಯಾಯ ಸಿಗೋವರೆಗೂ ಸಹ ಸ್ಟೈ ಈ ಮುಷ್ಕರ ಮುಂದುವರಿಸ್ತೀವಿ. ನಮಗೆ ಒಂದು ವೇಳೆ ಈ ನ್ಯಾಯ ಸಿಗಲಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ಕೂರೋಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀವಿ.